ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news twelve kannada, ನಾನು ಭಾಸ್ಕರ್ ತೋಟಗೆರೆ. ಬೇರೆ ರಾಜ್ಯಗಳು ಆಡ್ಕೊಳ್ಳುವಂತ ತಲೆ ತಗ್ಗಿಸುವಂತ ಪ್ರಕರಣ ಇದಾಗಿದೆ. ನಿಜಕ್ಕೂ ಆಶ್ಚರ್ಯ ಅನ್ಸುತ್ತೆ, ಅವಮಾನ ಕೂಡ. ಪೊಲೀಸರನ್ನು ಲೆಕ್ಕಿಸದೆ ಅಲ್ಲಿ ದಾಳಿ ಮಾಡ್ತಾರಲ್ಲ, ಲಾ ಅಂಡ್ ಆರ್ಡರ್ ಏನಾಗಿದೆ? ಕಾರಿನ ಗಾಜು ಪುಡಿ ಪುಡಿ ಆಗುವಂತೆ ಮಾಡ್ತಾರೆ, ಮೂಗ್ನಲ್ಲಿ ರಕ್ತ ಸೋರುವಂತೆ ಹೊಡೆದಿರೋ ನಿಜಕ್ಕೂ ಹೇಯ ಕೃತ್ಯ ಅಂತ ಹೇಳಿ. ಈಗಾಗಲೇ ನೀವೆಲ್ಲರೂ ನೋಡಿರ್ತೀರಿ ಆ ದೃಶ್ಯವನ್ನ. ಈ ದೃಶ್ಯ ನೋಡಿದಾಗ ಕೆಲವರು ಕಮೆಂಟ್ ಮಾಡ್ತಾ ಇರೋದು ನಮಗೂ ಕೂಡ ಆಶ್ಚರ್ಯ ಅನಿಸಿದ್ದು, ಇದು ಯಾವುದಾದ್ರೂ ಪಾಕಿಸ್ತಾನದಲ್ಲಿ ನಡೆದಿರುವಂಥ ಘಟನೆನ ಅಥವಾ ಜಮ್ಮು ಕಾಶ್ಮೀರದಲ್ಲಿ ಈ ಉಗ್ರಗಾಮಿಗಳ ಮೇಲೆ ಅಂದರೆ ಈ ಟೆರರ್ಗಳ ಮೇಲೆ ಅಟ್ಯಾಕ್ಗಳಾಗುತ್ತಲ್ಲ, ಅಲ್ಲಿ ಆಗಾಗ್ಗೆ ಪೊಲೀಸರು ಮತ್ತು ಈ ಏನು ಅಲ್ಲಿರ್ತಕ್ಕಂಥ ಉಗ್ರಗಾಮಿಗಳ ನಡುವೆ ಅಂದರೆ ಟೆರರ್ ನಡುವೆ ಒಂದಷ್ಟು ಸಂಘರ್ಷಗಳಾಗುತ್ತಲ್ಲ, ಆ ರೀತಿಯ ದೃಶ್ಯಗಳ ಇದು ಅಂತ ನೋಡಿದ್ರೆ ಅಲ್ಲ ಕಣ್ರಿ, ಇದು ನಮ್ಮ ಕರ್ನಾಟಕದ್ದು, ಅಂದರೆ ನಮ್ಮ ಬೆಂಗಳೂರದು, ನಮ್ಮ ಬೆಂಗಳೂರಿನ ಪಕ್ಕದಲ್ಲೇ ಇರುವಂಥ ಕೊಡಿಗೆಹಳ್ಳಿನಲ್ಲಾಗಿರುವಂಥ ಘಟನೆ ನಿಜಕ್ಕೂ ಆಶ್ಚರ್ಯ ಅನಿಸುತ್ತೆ. ಜೊತೆಯಲ್ಲಿ ಅವಮಾನ ಕೂಡ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಕಾನೂನು ಸುವ್ಯವಸ್ಥೆ ಏನಾಗಿದೆ, ಲಾ ಅಂಡ್ ಆರ್ಡರ್ ಏನಾಗಿದೆ? ನಿಜಕ್ಕೂ ಇದು ಇಡೀ ಏನು ಬೇರೆ ರಾಜ್ಯಗಳು ಆಡ್ಕೊಳ್ಳುವಂಥ ತಲೆ ತಗ್ಗಿಸುವಂಥ ಪ್ರಕರಣ ಇದಾಗಿದೆ. ಬೇರೆ ನಾವು ಸುದ್ದಿಗಳು ಹೇಗೆ ಮಾಡ್ತೀವಿ ಅಂದರೆ, ಈಗ ಜಮ್ಮು ಕಾಶ್ಮೀರ ತೊಗೊಳ್ತೀವಿ, ಉದಾಹರಣೆ ತೊಗೊಳ್ತೀವಿ, ನೋಡಿ ಕಾನೂನು ವ್ಯವಸ್ಥೆ ಹೆಂಗೆ ಹಾಳಾಗಿದೆ ಅಂತೇಳಿ. ಸೊ ಅದೇ ರೀತಿ ನಮ್ಮ ಬೆಂಗಳೂರಿನ ಪೊಲೀಸ್ ವ್ಯವಸ್ಥೆಯನ್ನು ಅಣಕಿಸುವಂಥ ಬೇರೆ ಸುದ್ದಿ ಮಾಧ್ಯಮಗಳಿಗೆ ಅಥವಾ ಬೇರೆ ರಾಜ್ಯಗಳಿಗೆ ಅಣಕಿಸುವಂಥ ಪ್ರಕರಣ ಇದಾಗಿದೆ. ನಿಜಕ್ಕೂ ಹೇಯ ಕೃತ್ಯ ಅಂತ ಹೇಳ್ಬೋದು. ಪೊಲೀಸರು ಅಲ್ಲಿ ಸ್ವತಃ ಜಗದೀಶ್ ಸುತ್ತ ಪೊಲೀಸರು ಇರ್ತಾರೆ, ಕೊಡಿಗೆಹಳ್ಳಿ ಪೊಲೀಸರು ಇರ್ತಾರೆ. ಆ ಪೊಲೀಸರನ್ನು ಲೆಕ್ಕಿಸದೆ ಅಲ್ಲಿ ದಾಳಿ ಮಾಡ್ತಾರಲ್ಲ, ಮಾರಣಾಂತಿಕ ದಾಳಿ ಇದು. ಕಾರಿನ ಗಾಜು ಪುಡಿ ಪುಡಿ ಆಗುವಂತೆ ಮಾಡ್ತಾರೆ. ಯಾವಾಗ ಜಗದೀಶ್ ಮೇಲೆ ಈ ರೀತಿ ಒಂದು ಮಾರಣಾಂತಿಕವಾಗಿ ಹಲ್ಲೆ ಮಾಡೋದಕ್ಕೆ ಮುಂದಾಗ್ತಾರೆ, ಈ ಸಂದರ್ಭದಲ್ಲಿ ಅವರ ಗನ್ಮ್ಯಾನ್ ಏನು ಅವರ ಒಂದು ರಕ್ಷಣೆಗಾಗಿ ಗಾಳಿಯಲ್ಲಿ ಗುಂಡಾರಿಸಿರುವಂಥ ಘಟನೆ ಕೂಡ ನಡೆದಿದೆ. ಜಗದೀಶ್ ಅವರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಲ್ಲದೆ ಅವರ ಏನು ರಕ್ಷ ಗನ್ಮ್ಯಾನು ಜೊತೆಯಲ್ಲಿ ಅವರ ಮಗನ ಮೇಲೂ ಕೂಡ ಹಲ್ಲೆ ಆಗಿರುವಂಥದ್ದು. ಜೊತೆಯಲ್ಲಿ ಜಗದೀಶ್ ಅವ್ರಿಗೆ ಯಾವ ರೀತಿ ಹೊಡೆದಿದ್ದಾರೆ ಅಂದರೆ ಮೂಗ್ನಲ್ಲಿ ರಕ್ತ ಸೋರುವಂತೆ ಹೊಡೆದಿರುವಂಥದ್ದು. ಇದೇ ಆ ಒಂದು ಅದೇ ಒಂದು ಇದರಲ್ಲಿ ಅಂದರೆ ಮೂಗ್ನಲ್ಲಿ ರಕ್ತ ಸೋರ್ತಾ ಇದೆ, ಆ ಒಂದು ಇದರಲ್ಲೇ ಜಗದೀಶ್ ಅವರು ಲೈವ್ ಬಂದು ತಮ್ಮ ಅಭಿಪ್ರಾಯವನ್ನು ಅಂದರೆ ತಮ್ಮ ನೋವನ್ನು ಕೂಡ ತೋಡ್ಕೊಂಡಿರುವಂಥದ್ದು. ಹಾಗೊಮ್ಮೆ ಯಾರೋ ಒಬ್ಬ ಮತ್ನಲ್ಲಿ ಕಿಕ್ನಲ್ಲಿ ಆ ಒಂದು ಎಣ್ಣೆ ಹಿಟ್ಟಿನಲ್ಲಿ ಅಥವಾ ಒಂದು ಗಾಂಜಾ ಹಿಟ್ಟಿನಲ್ಲಿ ಸುಮ್ಮನೆ ಜಸ್ಟ್ ಹಿಂಗೆ ಹಾಕಿದ ಅಂತ ಇಟ್ಕೊಳ್ಳಿ, ಅಲ್ಲಿ ಮರ್ಡರ್ ಆಗೋಗ್ತಾಯಿತ್ತು, ಆಗುವಂಥ ಸಾಧ್ಯತೆ ಎಲ್ಲ ಇತ್ತು. ಗುಂಪಲ್ ಗೋವಿಂದ, ಯಾರು ಹೊಡೆದ್ರು ಯಾರು ಚುಚ್ಚಿದ್ರು ಯಾರಿಗೂ ಗೊತ್ತಿಲ್ಲ, ಪುಣ್ಯಕ್ಕೆ ಅಲ್ಲಿ ಆಗಿಲ್ಲ. ಬಟ್ ಪೊಲೀಸರು ಕೂಡ ನಿಯಂತ್ರಿಸೋದಕ್ಕೆ ಹರಸಾಹಸ ಪಟ್ಟಿದ್ದಾರೆ. ಇಲ್ಲಿ ಪೊಲೀಸರು ಕೂಡ ದೂರುವಂತಿಲ್ಲ. ಆ ಟೈಮ್ಗೆ ಹೊಯ್ಸಳ ಒಂದು ಗಾಡಿ ಎಂಟ್ರಿ ಕೊಡುತ್ತೆ. ಆ ಹೊಯ್ಸಳ ಆಗೊಮ್ಮೆ ಏನಾದರೂ ಅವ್ರು ಎಂಟ್ರಿ ಕೊಟ್ಟಿಲ್ಲ ಅಂದಿದ್ರೆ, ಅಂದರೆ ಜಗದೀಶ್ ಮೇಲೆ ಆಲ್ರೆಡಿ ಅಲ್ಲಿ ಅಟ್ಯಾಕ್ ಆಗಿರುತ್ತೆ, ಕಾರಿನ ಗಾಜು ಪುಡಿಯಾಗುವಂತೆ ಹೊಡೆದಿರ್ತಾರೆ. ಆ ವೇಳೆಗೆ ಇನ್ನೇನು ಮಾರಣಾಂತಿಕ ಹಲ್ಲೆ ಆಗಬೇಕು, ಆ ಹೊತ್ತಿಗಾಗಲೇ ಅಲ್ಲೊಂದು ಹೊಯ್ಸಳ ಪೊಲೀಸರು ಎಂಟ್ರಿ ಆಗ್ತಾರೆ, ವಾಹನ ಎಂಟ್ರಿ ಆಗುತ್ತೆ. ಸ್ವಲ್ಪ ನಿಯಂತ್ರಣಕ್ಕೆ ಪೊಲೀಸರು ತೆಗೆದುಕೊಳ್ಳೋದಕ್ಕೆ ಆಗ ತಮ್ಮ ಕಂಟ್ರೋಲ್ಗೆ ತೆಗೆದುಕೊಳ್ತಾರೆ. ಹಾಗೊಮ್ಮೆ ಪೊಲೀಸರೇ ಇಲ್ಲದೆ ಇದ್ದಿದ್ರೆ ಏನಾಗ್ತಾಯಿತ್ತು? ಜಗದೀಶ್ನ ನೋಡೋದಕ್ಕೆ ಸಾಧ್ಯವಾಗ್ತಾ ಇರಲ್ಲ. ಜಗದೀಶ್ ಹೇಳ್ತಾರೆ ಲೈವ್ ಬಂದು ಈ ಘಟನೆ ಆದಾಗ ಕೊಡಿಗೆಹಳ್ಳಿ ಪೊಲೀಸರ ಒಂದು ಏನು ಅವರ ವಾಹನದಲ್ಲೇ ಕುತ್ಕೊಂಡು ಲೈವ್ ಬಂದು ಹೇಳ್ತಾರೆ, ನಾನು ಸತ್ರೂ ಪರವಾಗಿಲ್ಲ, ಕಾನೂನು ವ್ಯವಸ್ಥೆ ಸಾಯಬಾರ್ದು, ಕಾನೂನಿಗೆ ಏನಾಗಿದೆ, ಲಾ ಆ್ಯಂಡ್ ಆರ್ಡರ್ಗೆ ಏನಾಗಿದೆ ಅಂತೇಳಿ. ಸೊ ಇಲ್ಲಿ ಘಟನೆ ಏನಾಯಿತು ಅಂದರೆ ಇಷ್ಟೇ, ಭಾಳ ಕ್ಲಿಯರಾಗಿ ಹೇಳ್ತೀನಿ, ಭಾಳ ವೆರಿ ಸಿಂಪಲ್ ಇದು ಘಟನೆ. ಅಲ್ಲಿ ಅಣ್ಣಮ್ಮ ಕೂರಿಸಿರ್ತಾರೆ ಕೊಡಿಗೆಹಳ್ಳಿ ಲಿಮಿಟ್ನಲ್ಲಿ, ಅಂದರೆ ಜಗದೀಶ್ ಅವರ ನಿವಾಸದ ಆ ರೋಡ್ನಲ್ಲಿ ಒಂದು ಸ್ವಲ್ಪ ಮುಂದೆ. ಸೊ ಅಲ್ಲೂ ಅಲ್ಲಿ ಅಣ್ಣಮ್ಮ ಕೂರಿಸಿರ್ತಾರೆ. ಅಣ್ಣಮ್ಮ ಕೂರಿಸೋದಕ್ಕೆ ಇವರೊಂದು ಪ್ರಶ್ನೆ ಮಾಡ್ತಾರೆ. ಸಿ ಜಗದೀಶ್ ನೇಚರ್ ಏನಂದರೆ ಕೆಲವರಿಗೆ ಬೇಜಾರಾಗ್ಬೋದು, ಅಣ್ಣಮ್ಮ ಕೂರಿಸಿದ್ರು ಯಪ್ಪ ಪ್ರಶ್ನೆ ಮಾಡಬೇಕಂತೇಳಿ. ಆ ಯಪ್ಪನ ಮೈಂಡ್ ಸೆಟ್ಟು, ಆ ಯಪ್ಪನ ನೇಚರ್ ಏನಂದರೆ ಪ್ರಶ್ನೆ ಮಾಡೋದು. ಎಲ್ಲೇ ಆತನಿಗೆ ಅನ್ಯಾಯ ಅಂತ ಅನಿಸುತ್ತೆ ಅದನ್ನು ಪ್ರಶ್ನೆ ಮಾಡೋದು. ಆತ ಯಾರೇ ಆಗಿರಲಿ ನಿರ್ಭೀತಿಯಿಂದ ಪ್ರಶ್ನೆ ಮಾಡೋದು. ಸೊ ಇದು ಈ ಯಪ್ಪನ ಒಂದು ನೇಚರು. ಸೊ ಅವರು ದೊಡ್ಡ ರಾಜಕಾರಣಿ ಆಗಲಿ, ಪುಡಿ ರೌಡಿ ಆಗಿರಲಿ, ಯಾರೇ ಆಗಿರಲಿ, ಇವರು ಈ ಯಪ್ಪನಿಗೆ ಅದು ಲೆಕ್ಕಕ್ಕೆ ಇಲ್ಲ. ಬಟ್ ಎಲ್ಲ ಒಂದು ಕಡೆ ಅನಿಸುತ್ತೆ ಅಣ್ಣಮ್ಮ ಅದು ಈ ರೀತಿ ಪ್ರಶ್ನೆ ಮಾಡುವಂಥ ಜರೂರತ್ ಇತ್ತ, ಅವಶ್ಯಕತೆ ಇತ್ತ ಅಂತೇಳಿ, ಅತಿ ಆಯಿತು ಯಪ್ಪಂದಂತ ಅನಿಸುತ್ತೆ. ಬಟ್ ಏನೇ ಅತಿ ಆಯಿತು ಅನಿಸಿದ್ರು ಕೂಡ ಇಲ್ಲಿ ಈ ಇಡೀ ದೇಶದ ಮುಂದೆ ತಲೆ ತಗ್ಗಿಸುವಂಥ ಘಟನೆ ಆಗಿದೆಯಲ್ಲ, ಈ ಕೊಡಿಗೆಹಳ್ಳಿ ಪೊಲೀಸರ ಪೊಲೀಸರಿಗೂ ಕೂಡ ಇದೊಂದು ರೀತಿ ಅವಮಾನಕರ ಘಟನೆ ಅಂತ ಹೇಳ್ಬೋದು. ಯಾಕಂದರೆ ಅಲ್ಲಿ ಪೊಲೀಸರು ಇಲ್ವಾ, ಪೊಲೀಸರು ಏನು ಮಾಡ್ತಾಯಿದ್ರು ಅನ್ನುವಂಥ ಪ್ರಶ್ನೆ ಕೂಡ ಉದ್ಭವ ಆಗುತ್ತೆ. ಜಗದೀಶ್ ಅತಿ ಆಯಿತು ಅನ್ಸಿದ್ರು ಕೂಡ ಅದಕ್ಕಿಂತಲೂ ದೇಶದ ಮುಂದೆ ತಲೆ ತಗ್ಗಿಸುವಂಥ ಘಟನೆ, ಆ ದೃಶ್ಯಗಳು ಇದು ಅಂತ ಹೇಳ್ಬೋದು. ಅಲ್ಲಿರ್ತಕ್ಕಂಥ ಏನು ಅಣ್ಣೆಮ್ಮ ಕೂರಿಸಿದಂಥ ಆ ಪುಡಿ ಪುಂಡರು ಗುಂಪು ಕಟ್ಕೊಂಡು ಬಂದು ಸುಮಾರು ಇವ್ರು ಹೇಳೋ ಪ್ರಕಾರ ಐನೂರು ಜನ ಅಂತ ಹೇಳ್ತಾರೆ, ಅಷ್ಟೊಂದೆಲ್ಲ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಏನೇ ಆದರೂ ಒಂದಷ್ಟು ಜನ ಅಲ್ಲಿ ಬಂದು ಕೆ ಅವ್ಯಾಚ್ಯ ಶಬ್ದಗಳಿಂದ, ನಾವು ಆ ಪದಗಳನ್ನ ಉಪಯೋಗಿಸೋದಕ್ಕಾಗೋದಿಲ್ಲ. ಆ ವಿಡಿಯೋದಲ್ಲಿ ಕ್ಲಿಯರಾಗಿ ಕಾಣಿಸುತ್ತೆ, ಒಡಿರೋ ಒಡಿರೋ ಅಂತೇಳಿ ಅವ್ಯಾಚ್ಯ ಶಬ್ದದಿಂದ ಅಲ್ಲಿ ಹೇಳುವಂಥ ಆ ಒಂದು ಪದಗಳನ್ನು ನಾವು ಬಳಸೋ ಹಾಗಿಲ್ಲ. ಸೊ ಅಲ್ಲಿ ಆ ಪ್ರಚೋದನೆಯನ್ನು ಕೊಟ್ಟಿದ್ದಾರೆ. ಜೊತೆಯಲ್ಲಿ ಇಷ್ಟುದ್ದದ ಒಂದು ಏನು ರಾಡ, ಕಡ್ಡಿನ ಕೋಲ ಗೊತ್ತಿಲ್ಲ, ಅದನ್ನು ತೊಗೊಂಬಂದು ಒಬ್ಬ ವೀರಾವೇಶದಿಂದ ಒಬ್ಬ ಗಂಡಸು, ಅವನೊಬ್ಬನೇ ಗಂಡಸು ಅಂತ ಅನಿಸುತ್ತೆ. ಸೊ ಪೊಲೀಸರು ತೋರಿಸ್ತಾರೆ ಯಾರು ಗಂಡಸು ಏನು ಅನ್ನೋದನ್ನು ಆತನಿಗೆ. ಸೊ ತುಂಬ ಜನ ಪೊಲೀಸರು ಈಗಾಗಲೇ ಯಾರ್ಯಾರು ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೋ ಅವರೆಲ್ಲರನ್ನು ಗುರುತಿಸಿ ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ, ಕಾನೂನು ಪ್ರಕ್ರಿಯೆಗೆ ಒಳಪಡಿಸಿದ್ದಾರೆ, ಅರೆಸ್ಟ್ ಮಾಡ್ತಾರೆ, ಅರೆಸ್ಟ್ ಮಾಡಿದ್ದಾರೆ. ಜೊತೆಯಲ್ಲಿ ಅವರಿಗೆ ಏನು ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗಬೇಕು ಅದೆಲ್ಲವನ್ನು ಕೊಡಿಸ್ತಾರೆ, ಎಲ್ಲವೂ ಓಕೆ. ಬಟ್ ಬೆಂಗಳೂರಿನಲ್ಲಿ ಇಂತಹ ಘಟನೆ ಆಗಿದೆಯಲ್ಲ, ನಿಜಕ್ಕೂ ವಿಷಾದನೀಯ ಅಂತ ಹೇಳ್ಬೋದು. ಯಾಕಂದರೆ ದೇಶದ ಮುಂದೆ ಇಂತಹ ಘಟನೆಗಳು ತಲೆ ತಗ್ಗಿಸುವಂಥ ಪ್ರಕರಣಗಳು ಅಂತ ಹೇಳ್ಬೋದು. ಯಾವುದು ಈ ವಿಡಿಯೋ ನೋಡಿದಾಗ ಫಸ್ಟು ನಮ್ಗೆ ಅನ್ಸೋದೇ ಹೀಗೆ, ಜಮ್ಮು ಕಾಶ್ಮೀರದ ಅಥವಾ ಬೇರೆ ಯಾವುದನ ದೇಶದ ಬೇರೆ ಜಿಲ್ಲೆದ, ನಮ್ಮ ರಾಜ್ಯದಲ್ಲಿ ಈ ರೀತಿ ಕಾನೂನು ವ್ಯವಸ್ಥೆ ಹದಗೆಡೋದಕ್ಕೆ ಸಾಧ್ಯವೇ ಇಲ್ವಲ್ಲ. ಸೊ ನಿಜಕ್ಕೂ ವಿಷಾದನೀಯ. ಜೊತೆಯಲ್ಲಿ ಜಗದೀಶ್ ಅವ್ರದ್ದು ಕೂಡ, ಅವರು ಕೂಡ ಒಂದಷ್ಟು ಬದಲಾಗಬೇಕು ಅನಿಸುತ್ತೆ, ಅವ್ರದ್ದು ಕೂಡ ಓವರ್ ಆಯಿತು ಅನಿಸುತ್ತೆ. ಇಂಥ ಘಟನೆಗಳು ನಡಿಬಾರ್ದು. ಸ್ನೇಹಿತರೆ, ನಿಮ್ಮ ಪ್ರಕಾರ ಈ ಘಟನೆ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.